ಲೋಕಸಭೆ ಚುನಾವಣಾ ಸಂದರ್ಭದಲ್ಲಿ ಇಡೀ ರಾಜ್ಯದಿಂದ ಕುರುಬರು, ಉಪ್ಪಾರರು, ಮಡಿವಾಳರು ಎಲ್ಲ ಸಮಾಜದವರು ಕೂಡ ಹಿಂದುಳಿದವ್ರಿಗೊಂದು ಅವಕಾಶ ಮಾಡಿಕೊಡಿ, ಕುರುಬರಿಗೊಂದು ಅವಕಾಶ ಮಾಡಿಕೊಡಿ, ಬಹಳ ಮೂರನೇ ಶಕ್ತಿಯಾಗಿದ್ದಾರೆ ಕರ್ನಾಟಕದಲ್ಲಿ ಅಂತ ಹೇಳ್ತಾ ಇದ್ರು. ಒಂದೂ ಕೊಡಲಿಲ್ಲ. ಈಗ ಈ ಎಲ್ಲ ಅಂಶಗಳು ಕರ್ನಾಟಕ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ. ಚರ್ಚೆ ಆಗಬೇಕು ಅನ್ನೋಂಥ ಒಂದೇ ಉದ್ದೇಶಕ್ಕೆ ನಾನು ಚುನಾವಣೆ ಸ್ಪರ್ಧೆ ಮಾಡಿದ್ದು ಕೂಡ. ನಾನು ಗೆದ್ದು ಬಿಡ್ತೀನಿ ಅನ್ನೋಂಥ ಆಮೇಲೆ ಮಾಡ್ತೀನಿ. ನಂಬಿಕೆ ನನಗೇನು ಇರಲಿಲ್ಲ.